ಹಾಯ್ ಹಲೋ ನಮಸ್ಕಾರ, ನಾನಂತೂ ಸಕ್ಕದಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನೀವೇನಾದ್ರೂ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಭೂಮಿ ಮೇಲಿರೋ ಯುನೀಕ್ ಜನರಲ್ಲಿ ನೀವು ಒಬ್ರು ಅಂತ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಯುನೀಕ್ ಲೋಕನ ನೋಡ್ತಾ ಇದ್ದೀರಾ. ಸೊ ಇನ್ಯಾಕ್ ತಡ, ನಿಮ್ಮ ಜೀವನದಲ್ಲಿರುವ ಯುನೀಕ್ ಜನರಿಗೆ ಆದಷ್ಟು ಬೇಗ ಬೇಗ ಶೇರ್ ಮಾಡಿ. ಸೊ ಈ ವಿಡಿಯೋದ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಬ್ಯುಸಿ ಲೈಫು ಫಾಸ್ಟ್ ಶೆಡ್ಯೂಲ್ ಅಲ್ಲಿ ಫಾಸ್ಟ್ ಫುಡ್ ತಿನ್ಕೊಂಡು ಫಾಸ್ಟ್ ಫಾಸ್ಟ್ ಆಗಿ ರೈಟ್ ಹೇಳ್ತಾ ಇದ್ದಾರೆ ಇವಾಗ. ಸೊ ಅದಕ್ಕೆ ನಮ್ ಲೈಫ್ ಸ್ಪ್ಯಾನ್ ನ ಹೆಲ್ದಿ ಅಂಡ್ ಫಿಟ್ ಆಗಿ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ ಅಂತ ನಮ್ಮಮ್ಮ ದಿನ ಆರೋಗ್ಯಕರವಾದ ಮಿಲೆಟ್ ಅಂಡ್ ನ್ಯೂಟ್ರಿಮಿಕ್ಸ್ ನ ನಮಗ್ ಮಾಡ್ತಾರೆ. ಸೊ ಇದಕ್ಕೆ ನಲವತ್ತೆಂಟು ಪದಾರ್ಥಗಳನ್ನ ಯೂಸ್ ಮಾಡಿ ನಮ್ಮಮ್ಮ ಇವಾಗ ಮಾಡ್ತಾ ಇರೋದೇನು ಅಂತ ನೋಡ್ಕೊಂಬರೋಣ ಬನ್ನಿ.
ಇವರು ನಮ್ಮ ಹಿರಿಯರು. ಇವಾಗ ನಾವು ಮಾಡ್ತಾ ಇರೋ ಕೆಲಸದ ಉಸ್ತುವಾರಿ ಎಲ್ಲ ಇವರೇ ನೋಡ್ಕೋತಾ ಇರೋದು.
ಈಗ ನಾವು ಇಷ್ಟೆಲ್ಲ ಐಟಮ್ಸ್ ನ ಯೂಸ್ ಮಾಡ್ಕೊಂಡು ನ್ಯೂಟ್ರಿ ಮಿಕ್ಸ್ ನ ಮಾಡ್ತಾ ಇದೀವಿ. ಸೊ ಇದ್ರಲ್ಲಿ ನಲ್ವತ್ತೇಳು ಪದಾರ್ಥಗಳಿವೆ. ಯಾವ್ದ್ಯಾವ್ದು ಅಂತ ನೋಡೋಣ. ಫಸ್ಟ್ ಬಂದು ಇದರ ಸಿಂಹ ಪಾಲು ನಮ್ಮ ರಾಮಧಾನ್ಯ ರಾಗಿಗೆ. ನೆಕ್ಸ್ಟ್ ಕೆಂಪಕ್ಕಿ. ಈ ಕೆಂಪಕ್ಕಿನ ಪ್ರೋಸೆಸ್ ಮಾಡದೇ ಇರೋ ಕಾರಣ ಇದರಲ್ಲಿ ಗ್ಲೂಕೋಸ್ ಜಾಸ್ತಿ ಇರುತ್ತೆ. ಹಾಗೂ ಇದು ಜೋಳ, ಗೋಧಿ. ಇದು ನಮ್ಮ ಸಿರಿಧಾನ್ಯಗಳು. ಅಂದ್ರೆ ನಮ್ಮ ಹಿರಿಯರು ಬಳಸ್ತಾ ಇದ್ದು ನಾವ್ ಮರ್ತೋಗಿರೋ ಅಂತದ್ದು. ಯಾವ್ದ್ಯಾವ್ದಪ್ಪ ಅಂತ ಅಂದ್ರೆ ಸಾಮೆ, ಸಾಮೆ, ನವಣೆ, ಆರ್ಕ, ಊದ್ಲು, ಬರ್ಗು, ಕೊರ್ಲೆ, ಸಜ್ಜೆ. ಸೊ ಇದ್ರಲ್ಲಿ ಆರೋಗ್ಯವಾದ ಕಂಟೆಂಟ್ಸ್ ತುಂಬಾ ಜಾಸ್ತಿ ಇದೆ. ಅದಕ್ಕೆ ನಮ್ಮ ಹಿರಿಯರು ತುಂಬಾ ಗಟ್ಟುಮುಟ್ಟಾಗಿದ್ರು. ಬಿ ಪಿ, ಶುಗರ್ಗೆ ಎಲ್ಲ ತುಂಬಾ ಒಳ್ಳೇದು. ಸೊ ನೆಕ್ಸ್ಟ್ ಬಂದು ಕಾಳುಗಳು. ಯಾವ್ದ್ಯಾವ್ದು ಯೂಸ್ ಮಾಡಿದೀವಿ ಅಂದ್ರೆ ಫಸ್ಟ್ ಬಂದು ಅವರೆಕಾಳು, ಮಡಕೆ ಕಾಳು, ಮೆಕ್ಕೆಜೋಳ, ಫ್ಲಾಕ್ಸ್ ಸೀಡ್ಸ್ ಅಂದ್ರೆ ಅಗಸೆ ಬೀಜ. ನೋಡಿ, ಇದು ಮೆಟಬಾಲಿಸಮ್ಗೆ ಹಾಗೂ ಫ್ಯಾಟ್ ರೆಡ್ಯೂಸ್ ಮಾಡಕ್ಕೆ ತುಂಬಾ ಒಳ್ಳೇದು. ಹಾಗೂ ಇದು ಮೆನ್ಸ್ಟ್ರಲ್ ಪ್ರಾಬ್ಲಮ್ಸ್ಗೆ, P C O D, P C O ಎಸ್ಗೆಲ್ಲ ತುಂಬಾ ಒಳ್ಳೇದು. ಇದರಲ್ಲಿ ಒಮೆಗಾ ತ್ರೀ ಹಾಗೂ ಬೀಟಾ ಕೆರಟಿನ್ ತುಂಬಾ ರಿಚ್ ಆಗಿರುತ್ತೆ. ಇದು ಬಾರ್ಲಿ, ಬಾಡಿಗೆ ತುಂಬಾ ತಂಪು ಹಾಗೂ ನಮ್ಗೆಲ್ಲ ಜ್ವರ ಬಂದಾಗ ನಮ್ಮ ಅಮ್ಮಂದ್ರು ಗಂಜಿ ಮಾಡ್ಕೊಡ್ತಾರೆ ಇದ್ರಲ್ಲಿ. ಇದು ಮೆಂತ್ಯ.
ನೆಕ್ಸ್ಟ್ ಬಂದು ಹುರುಳಿಕಾಳು, ಹುರುಳಿ ಬೀಜ. ಇದು ರಾಜ್ಮಾ ಸೀಡ್ಸ್ ತರನೇ ಇರುತ್ತೆ, ಬಟ್ ಇದು ಬೇರೆ ಇದು ಬೇರೆ. ನಾವಿಲ್ಲಿ ಎರಡನ್ನು ತಗೊಂಡಿದೀವಿ. ಇದು ಕಡಲೆಕಾಳು, ಹಳಸಂದೆ ಕಾಳು, ಹುರುಳಿ ಕಾ ಸಾರಿ ಹೆಸರು ಕಾಳು, ಉದ್ದಿನ ಕಾಳು, ಇದು ಸಬ್ಬಕ್ಕಿ. ಸಬ್ಬಕ್ಕಿನ ಹೇಗ್ ಮಾಡ್ತಾರೆ ಅಂತ ನಿಮಗ್ ಗೊತ್ತಾ? ಇದು ಮರಗೆಣಸಿನ ಗಂಜಿಯಿಂದ ತಯಾರು ಮಾಡ್ತಾರೆ. ಮತ್ತೆ ಇದು ನಮ್ಗೆ ನಿಮ್ಗೆಲ್ಲ ಚೆನ್ನಾಗ್ ಗೊತ್ತು, ಕರ್ಬೇವು, ಬ್ರಾಹ್ಮಿ ಅಂದ್ರೆ ಒಂದಲ್ಗ. ಸೊ ಇವೆರಡನ್ನು ಇಲ್ಲಿ ಒಣಗ್ಸಿಟ್ಕೊಂಡಿದೀವಿ. ಕರ್ಬೇವು ಜಾಸ್ತಿ ಐರನ್ ಕಂಟೆಂಟ್ ಇರುತ್ತೆ, ಕೂದಲು ಬೆಳೆಯೋದಕ್ಕೆ ತುಂಬಾ ಒಳ್ಳೇದು, ನಿಮ್ಗೆಲ್ಲ ಗೊತ್ತು. ಸೊ ನೆಕ್ಸ್ಟ್ ಸೋಯಾಬೀನ್, ಇದು ಸೋಯಾ ಸೀಡ್ಸ್, ಇದು ಡಬಲ್ ಬೀನ್ಸ್, ಇದು ರಾಜ್ಮಾ ಸೀಡ್ಸ್, ಇದು ಕಡಲೆ ಬೀಜ, ಇದು ಮಸೂರಿ ದಾಲ್, ಇದು ಬಟಾಣಿ, ಒಣ ಒಣ ಬಟಾಣಿ. ಸೊ ಇದ್ರಲ್ಲೆಲ್ಲ ಪ್ರೋಟೀನ್ ತುಂಬಾ ರಿಚ್ ಆಗಿರುತ್ತೆ. ಸೊ ಈ ಪ್ರೋಟೀನ್ ನ ನಮ್ ಬಾಡಿ ಡೈಜೆಸ್ಟ್ ಮಾಡ್ಕೋಬೇಕು ಅಂದ್ರೆ ಡೈಜೆಸ್ಟ್ ಮಾಡ್ಕೊಳಕ್ಕೆ ನಾವಿಲ್ಲಿ ಜೀರಿಗೆ, ಸೋಂಪು, ಜೀರಿಗೆ ಮತ್ತೆ ಸೋಂಪನ್ನ ಬಳಸಿದೀವಿ. ಇದ್ರಲ್ಲಿ ಜೀರ್ಣಶಕ್ತಿ ಹಾಗೂ ಇಮ್ಯುನಿಟಿ ಬಿಲ್ಡ್ ಮಾಡೋಕೆ ತುಂಬಾ ಹೆಲ್ಪ್ ಮಾಡುತ್ತೆ ಇದು. ಸೊ ಇನ್ನು ಇಲ್ಲಿ ಬಂದ್ರೆ ಇದು ಪ್ರೋಟೀನ್ ರಿಚ್ಗೆ ಕುಂಬಳಕಾಯಿ ಬೀಜ, ಇದು ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸ್, ಮತ್ತೆ ಇದು ಪಂಪ್ಕಿನ್ ಸೀಡ್ಸ್, ಇದು ಏಲಕ್ಕಿ. ಇನ್ನು ಇದು ಬಂದು ಚಕ್ಕೆ. ಸೊ ಇದು ಇದ್ರಲ್ಲಿ ಇಮ್ಯುನಿಟಿ ಪವರ್ನ ಬಿಲ್ಡ್ ಮಾಡಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಫ್ಯಾಟ್ ಬರ್ನ್ ಮಾಡಕ್ಕೆ ಹಾಗೂ ಇಮ್ಯುನಿಟಿನ ಬಿಲ್ಡ್ ಮಾಡಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇನ್ನು ಡ್ರೈ ಫ್ರೂಟ್ಸ್ ಅಲ್ಲಿ ಇದು ಆಸ್ ಯೂಶುವಲ್ ಬಾದಾಮಿ, ಇದು ಗೋಡಂಬಿ, ಇದು ಕರಿ ಎಳ್ಳು, ಇದು ಬಿಳಿ ಎಳ್ಳು, ಆ ಇದು ಬಂದು ಒಣಶುಂಠಿ, ಮತ್ತೆ ಇದು ಆಂಟಿಬಯೋಟಿಕ್ಕಿಗೆ ಅರಿಶಿಣ, ಟರ್ಮರಿಕ್, ಮತ್ತೆ ಇದು ಜಿಂಜರ್, ಒಣಶುಂಠಿ.
ಸೊ ಇಲ್ಲಿ ಬಂದು ನಾವು ನೋಡ್ತಾ ಇರೋದು ಗಸಗಸೆ, ಓಂಕಾಳು, ಸಬ್ಜಾ ಸೀಡ್ಸ್. ಇದನ್ನ ನಾವು ಫಾಲೂಡಾನಲ್ಲಿ ಎಲ್ಲ ಯೂಸ್ ಮಾಡ್ತೀವಿ. ಇದು ಫ್ಯಾಟ್ ನ ಬರ್ನ್ ಮಾಡಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ.
ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಐಟಮ್ಸ್ ನ ಯೂಸ್ ಮಾಡ್ಕೊಂಡು ಸೊ ಇಲ್ಲಿ ಟೋಟಲ್ ನಲ್ವತ್ತೇಳು ಐಟಮ್ಸ್ ಇದೆ. ಇದ್ರನ್ನ ಆಕ್ಚುಲಿ ನನ್ ಪ್ರಕಾರ ಪ್ರೋಟೀನ್ ಪೌಡರ್ಸ್ ಎಲ್ಲ ಸಪ್ರೇಟ್ ಆಗಿ ತಗೊಳ್ಳೋ ಅವಶ್ಯಕತೆನೇ ಇಲ್ಲ, because ಇಲ್ಲ ಎಲ್ಲ ಇನ್ಕ್ಲೂಡ್ ಆಗಿದೆ. ಸೊ ಬನ್ನಿ, ಇದನ್ನೆಲ್ಲ ಹದವಾಗಿ ಹುರ್ಕೋಬೇಕು. ಇದನ್ನೆಲ್ಲ ಹದವಾಗಿ ಹುರ್ಕೊಂಡು ಮಿಲ್ಲಿಗೆ ಹಾಕಿಸ್ಬೇಕು. ಹೇಗ್ ಹುರ್ಕೊಳ್ಳೋದು ಅಂತ ನೋಡೋಣ. ನಮ್ಮಮ್ಮ ಹುರಿತಾ ಇದ್ದಾರೆ, ಬನ್ನಿ ಬೇಗ ಬೇಗ ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣ.
ಈ ಥರ ಹಾಕಾದ್ಮೇಲೆ ಈ ಥರ ಸ್ಪ್ರೆಡ್ ಮಾಡಬೇಕು. ಇದ್ರ ಕೆಳಗೆ ಒಂದು ಬಟ್ಟೆ ಹಾಕಿರಿ, ಯಾಕಂದ್ರೆ ಇದು ನೋಡಿ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡಾಗ ಎಲ್ಲ ಹಾಳಾಗೋಗುತ್ತೆ. ಸೊ ಅದಕ್ಕೆ ಒಂದು ಬಟ್ಟೆ ಹಾಕಿ ಕಂಪ್ಲೀಟಾಗಿ ಆರಿಸ್ಕೊಂಡು ಆಮೇಲೆ ಇದನ್ನ ಮಿಕ್ಸ್ ಮಾಡಬೇಕು.
ಅಭಿ, ಬೇರೆ ಪೇಪರ್ ತಗೊಂಬ.
ಇದನ್ನೆಲ್ಲ ನಮ್ಮಮ್ಮ ಆಲ್ರೆಡಿ ಹುರಿದಿಟ್ಟಿದ್ದಾರೆ. ಈಗ ನಾನು ಹುರಿದಿರೋದನ್ನ ಇದಕ್ಕೆ ಮಿಕ್ಸ್ ಮಾಡೋಣ.
ಸೊ ಸಬ್ಬಕ್ಕಿ ಮತ್ತೆ ಬಾರ್ಲಿನ ಹುರ್ಕೋಬಾರ್ದು, ಹಾಗೆ ಹಾಕ್ಬೇಕು ಡೈರೆಕ್ಟಾಗಿ.
ಆಲ್ಮೋಸ್ಟ್ ಎರಡು ಟಬ್ ತುಂಬೋಗ್ಬಿಟ್ಟಿದೆ ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ.
ಇದು ಅಣ್ಣವ್ರು ಹಾಕ್ತಾ ಇದಾರೆ. ಸೊ ಇವೆರಡನ್ನು ಇವೆರಡು ಆಲ್ರೆಡಿ ಪ್ರೋಸೆಸ್ ಆಗಿರೋದ್ರಿಂದ ಇದನ್ನ ಸಪ್ರೇಟಾಗಿ ಹುರಿಯೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಮಿಲ್ಲಿಗೆ ಹಾಕಿಸ್ಬೋದು. ಇಲ್ಲಿ ಮಿಲ್ಲಿಗೆ ಹಾಕ್ಸ್ಕೊಂಬಂದಿರೋ ಪೌಡರ್ನ ನಾವು ಹಾರಿಸ್ಕೊತಾ ಇದ್ದೀವಿ. ಯಾವುದೇ ಹಾವಿ ಇದ್ರೆ ಹಾಳಾಗಿ ಹೋಗ್ಬಿಡುತ್ತೆ ಬೇಗ. ಪೂರ್ತಿ ತಣ್ಣಗೆ ಮಾಡಿಕೊಂಡು ಇದನ್ನ ಒಂದು ಏರ್ಟೈಟ್ ಕಂಟೈನರ್ ಡಬ್ಬಕ್ಕೆ ಹಾಕಿಟ್ಕೋಬೇಕು, ಇಲ್ಲ ಅಂದರೆ ಬೇಗ ಹಾಳಾಗೋಗುತ್ತೆ. ಇದನ್ನ ಒಂದು ಆರು ತಿಂಗಳು ನಾವು ಯೂಸ್ ಮಾಡ್ಕೋಬೋದು. ಸೊ ಈಗ ತಯಾರಾಗಿದೆ ನಮ್ಮ ಯಾವುದೇ ಪ್ರಿಸರ್ವೇಟಿವ್ಸ್ ಹಾಗೂ ಟೇಸ್ಟಿಂಗ್ ಏಜೆಂಟ್ಸ್ ಇಲ್ದಿರ ಮನೆಯಲ್ಲೇ ತಯಾರಾಗಿರುವ ಮಾಲ್ಟ್ ಪೌಡರ್.
ಪೌಡರ್ ಏನೋ ರೆಡಿ ಆಯಿತು. ಈಗ ಮಾಲ್ಟ್ ಮಾಡೋದು ಹೇಗೆ ಅಂತ ನೋಡೋಣ. ಸ್ಟವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸ್ ನೀರು ಹಾಕೊಂಡು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೋಬೇಕು. ಇದನ್ನು ಕುದಿಯೋ ಅಷ್ಟರಲ್ಲಿ ಒಂದು ಗ್ಲಾಸ್ ನೀರಿಗೆ ಮೂರು ಸ್ಪೂನ್ ಮಾಲ್ಟ್ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಬೆಲ್ಲದ ನೀರು ಕುದಿ ಬಂದಿದೆಯಾ ಅಂತ ನೋಡ್ಕೊಳ್ಳಿ. ಕುದಿ ಬಂದಿದ್ರೆ ನಾವು ಮಾಡ್ಕೊಂಡಿರೋ ಪೌಡರ್ ಮಿಕ್ಸ್ಚರ್ನ ನೀರಿಗೆ ತಿರ್ಗಿಸ್ತಾ ತಿರ್ಗಿಸ್ತಾ ಹಾಕೊಳ್ಳಿ. ಗಟ್ಟಿ ಆಗ್ತಿದೆ ಅಂತ ಅನ್ನಿಸ್ದಾಗ ಕ್ಯಾಪ್ ಮುಚ್ಚಿ. ಇವಾಗ ಸ್ವಲ್ಪ ಕುದೀತಾ ಬರುತ್ತೆ. ಒಂದೆರಡು ನಿಮಿಷ ಬಿಟ್ಟು ಕ್ಯಾಪ್ ತೆಗೀರಿ. ಕ್ಯಾಪ್ ತೆಗೆದ್ಮೇಲೆ ನಿಮಗೆ ತಿನ್ನೋಕ್ಕೆ ಅಥವಾ ಕುಡಿಯೋಕ್ಕೆ ಬೇಕಾಗಿರೋ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ, ಮಾಲ್ಟ್ ರೆಡಿ. ಈಗ ರೆಡಿ ಟು ಸರ್ವ್.
ಹ್ಮ್ ಬನ್ನಿ ಕುಡಿಯೋಣ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಸೊ ಇದೇನು ನಮಗೆ ಹೊಸದಲ್ಲ, ನಮ್ಮ ಹಿರಿಯರು ಅಂದರೆ ಅಜ್ಜಿ ತಾತಂದ್ರು ಇದನ್ನ ಸರಿ ಮಾಡಿ ಅವ್ರ ಮಕ್ಳಿಗೆ ಕುಡಿಸ್ತಾ ಇದ್ರು. ಇವಾಗ ಇದಕ್ಕೆ trending names protein powder, Nutrimix ಅಂತೆಲ್ಲ ಕರೀತಾರೆ. ಸೊ ಫೇಕ್ ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡ್ತೀರಾ, ನೀವೇ ಮನೇಲಿ ಮಾಡಿಕೊಂಡು ಕುಡಿಬೋದು ಇದನ್ನು. ಸೊ ನಿಮಗೇನಾದರೂ ಅಥವಾ ಶುಗರ್ ಇರೋರು ಏನಾದರೂ ಆದರೆ ಸಕ್ಕರೆ ಅಥವಾ ಬೆಲ್ಲ ಯೂಸ್ ಮಾಡ್ತೀರಾ, ಉಪ್ಪು ಮಜ್ಜಿಗೆಯಲ್ಲಿ ಇದನ್ನ ರೆಡಿ ಮಾಡಿಕೊಂಡು ಕುಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ.
ಸೊ ಹೇಗೆ ಮಾಡೋದು ಅಂತ ಆಲ್ರೆಡಿ ಪ್ರೋಸೆಸ್ ತೋರಿಸಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಯೂನಿಕ್ ಜನರೇ, ಶೇರ್ ಮಾಡಿ. Thank you.
Thank you.
Bye bye.